ತಬುಸಮ್ ಅಂತೇಳಿ ಹೇಳಿ.
ನಮಸ್ತೆ ಸರ್.
ಹಾಂ
ಸೊ ನಮ್ಮ ಆಶ್ರಮಕ್ಕೆ ಮೂರನೇವರಾಗಿ ಬಂದಿರ್ತಾರೆ, ಎರಡನೇವರು ಮೂರನೇವರಾಗೋ ಪ್ರಾರಂಭದಲ್ಲಿ ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಕೆ ಹೆಣ್ಮಗಳಾಗಿರೋದ್ರಿಂದ ಹಿಸ್ಟ್ರಿ ಹೇಳೋದು ಬೇಡ.
ಓಕೆ.
ಸೊ ಒಂದು ಗಲಾಟೆನಲ್ಲಿ ಹಿಂಗೆ ಪುಷ್ ಮಾಡಿದಾಗ ರಸ್ತೆನಲ್ಲಿ ಬೀಳ್ತೈತೆ ಈ ಹುಡುಗಿ.
ಹಾಂ
ಕಾಲ ಮೇಲೆ ಕಾರ್ ಹತ್ತಿಸ್ಕೊಂಡು ಹೋಗ್ಬಿಟ್ಟು ಕಾಲು ಕೊಳೆತುಬಿಟ್ಟು ಹುಳಗಳಾಗಿರ್ತವೆ.
ಓ ಹೋ ಹೋ
ಸೊ ಆ ಟೈಮಿಗೆ ಕರ್ಕೊಂಬಂದಿರ್ತೀನಿ, ಅವ್ರನ್ನ ನೀವು ಮಾತಾಡ್ಸ್ಬೋದು ಸರ್.
ಹಾಂ ಹಾಂ ಅಮ್ಮ ನಮಸ್ತೆ.
ಇವಾಗ
ನಮಸ್ತೆ ಸರ್.
ಹಾಂ, ಎಲ್ಲಿರೋ ನೀವು?
ನಮ್ಮದು ಊರು ಹುಬ್ಳಿ ಥರ ಗದಗ ಸರ್.
ಗದಗ.
ಹ್ಞೂ.
ಓಕೆ, ಇಲ್ಲಿಗೆ ಹೆಂಗೆ ಬಂದ್ರಿ ಬೆಂಗಳೂರಿಗೆ?
ನಾನು ಒಳ್ಳೆ ಸ್ವಲ್ಪ ಮನ್ಯಾಗ ಜಗಳ ಆಯ್ತು ಸರ್, ಅದಕ್ಕೋಸ್ಕರ ಮನೆ ಬಿಟ್ಟು ಬಂದಿದ್ದೆ.
ಹಾಂ, ನೀವಾಗೆ ಬಂದಿದ್ದು.
ಹ್ಞೂ, ನಾನು ಹಾಗೆ ಬಂದಿದ್ದೆ.
ಇಲ್ಲಿ ಬಂದಮೇಲೆ ಸಮಸ್ಯೆ ಆಯ್ತಾ ಬೆಂಗಳೂರಲ್ಲಿ ಏನಾದರೂ ನಿಮಗೆ?
ಏನೂ ಆಗಿಲ್ಲ ಸರ್.
ಹಾಂ,
ಅಲ್ಲಿ ಒಬ್ಬನ ಹಿಂದೆ ಓಡಿ ಬಂದಿದ್ನಲ್ವಾ, ಆ ಹುಡುಗ ಸ್ವಲ್ಪ ಎಣ್ಣೆ ಫುಲ್ ಹೊಡೆದು ಹಾಂ ಬಂದಿದ್ವಿ.
ಓಕೆ. ನೀವು ಇನ್ನೊಬ್ರು ನಂಬ್ಕೊಂಡ್ ಬಂದಿದ್ರಿ ಒಬ್ಬ ಹುಡುಗನ? ಹಾಂ ಹಾಂ ಹಾಂ
ಬಂದ್ಕೂಡ್ಲೆ ನಾ ಅವನು ಕಾಲು ಆಕ್ಸಿಡೆಂಟ್ ಆಯಿತು ರಾತ್ರಿ ಹೊತ್ತು, ಅದು ಬಿಟ್ಟು ಹೋಗ್ಬಿಟ್ಟ ನನಗೆ.
ಹಾಂ ಹಾಂ. ಓ ಅಷ್ಟೇ ನೋಡಿ, ಅವ್ರು ಪ್ರೀತಿ ಮಾಡಿ ಬಂದ್ರೆ ಹಿಂಗೇನಾ?
ಹಾಂ, ಬಿಟ್ಟು ಹೋಗ್ಬಿಟ್ಟ.
ಹಾಂ
ಆದರೂ ನನಗಿಲ್ಲಿ ಪೊಲೀಸರು ಬೀದಿನಲ್ಲಿ ಇದ್ನಲ್ಲ ಭಿಕ್ಷೆ ಬೇಡ್ಕೊಂಡು, ನಾನು ಒಂದು ಕಡೆ ಕಳಿಸ್ತೀನಮ್ಮ ಹೋಯ್ತೀಯಾ ಅಂದರು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸರ್ ಅಂದೆ. ಇಲ್ಲಿ ಕಳಿಸ್ಕೊಟ್ರು ನನಗೆ.
ಅಲ್ಲ, ಇವಾಗ ನಿಮ್ಮ ನೆಂಟರುಗಳನ್ನೆಲ್ಲ ಬಿಟ್ಬಿಟ್ಟು ಹುಡುಗನ ಜೊತೆ ಬಂದ್ಬಿಟ್ಟಿದ್ರಿ.
ಹಾಂ ಸರ್.
ಸೊ ಮತ್ತೆ ಕಾಂಟ್ಯಾಕ್ಟ್ ಮಾಡಲಿಲ್ಲ ನಿಮ್ಮ ಊರವ್ರನ್ನ, ಹಿಂಗೆ ಹಿಂಗೆ ಆಯಿತು?
ಅಲ್ಲಿ ನಮ್ಗೆ ಇಷ್ಟ ಇಲ್ಲ ಅಂದರೆ ಅದು ಭಾಳ ತಪ್ಪಾಗೈತಿ, ಅದಕ್ಕೋಸ್ಕರ ನನಗೆ ಹೋಗೋಕ್ಕಾಗಲ್ಲ ಅಂತ ನಾನು ಇಲ್ಲಿ ಬಂದು ತೊಗೊಂಬಂದು ಬಿಟ್ಟಾರಲ್ವ, ನಾನು ಇಲ್ಲಿ ಸಾಯೋವರೆಗೂ ಇಲ್ಲೇ ಇಡೋಕೆ ಇಷ್ಟಪಡ್ತೀನಿ ಸರ್.
ಹಾಂ, ಓ ವಾಪಸ್ ಹೋಗಕ್ಕಾಗಲಿಲ್ಲ ನೀವು. ಹ್ಞೂ ಹಾಂ
ನಿಮ್ಮ ತಂದೆ ತಾಯಿ ಯಾರಾದ್ರೂ ಇದ್ದಾರಾ?
ಎಲ್ಲರೂ ಅದಾರೆ, ತಾಯಿ ತಾಯಿ ಇದ್ದಾರೆ, ತಂದೆ ತೀರ್ಕೊಂಡಾರೆ,
ಹಾಂ.
ಹ್ಞೂ
ಆರು ಜನ ಅಕ್ಕಂದಿರು ನಮ್ಮವರು.
ಹ್ಞೂ ಹ್ಞೂ.
ಇದೆಲ್ಲ ಒಡೆದಿರೋ
ಈಗ ಅಕಸ್ಮಾತ್ ಏನಾರು
ಹಾಂ
ಮಾರ್ಕ್ಗಳು ಸರ್
ಇದು ಎಲ್ಲ ಅವನು ಕಡಿದು
ಹಾಂ ಹಾಂ ಹಾಂ.
ನೋಡಿ, ಇದೆಲ್ಲ ಒಡೆದಿರೋ ಮಾರ್ಕ್.
ಬಿಸಿ ಹಾಕಿದ್ದು ಬಾಯಲ್ಲಿ.
ಯಾರು?
ಯಾರು ನಿಮ್ಮ ಅದು ಹುಡುಗ ಅವನು?
ಕರ್ಕೊಂಬ
ಹಾಂ, ಹುಡುಗ ಎಲ್ಲ ಎಲ್ಲ ಹೊಡೆದಿದ್ದು, ಇದು ತಲೆ ಎಲ್ಲ
ಹಾಂ.
ತುಂಬ ಏಟುಗಳಾಗಿದೆ.
ಅಲ್ಲ, ಅವ್ನು ಹೆಂಗೆ ನಮ್ಮ
ಈಗ ಅಕಸ್ಮಾತ್ ಏನಾರು
ಆ ಹುಡುಗ ಯಾವ ಊರನು?
ಯಾರು ಅವರು? ರಾಯಚೂರು.
ಹಾಂ ಹಾಂ
ಹ್ಞೂ ಹ್ಞೂ
ನಿಮಗೆ ಅಲ್ಲೇ ಪರಿಚಯನಾ?
ಇಲ್ಲ, ಅಲ್ಲಿ ನಮ್ಮೂರ ಕಡೆ ಪರಿಚಯ ಆಗಿತ್ತು, ಅಲ್ಲಿಂದ ಕಾಂಟ್ಯಾಕ್ಟ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ. ಏನು ಓದಿದ್ರಿ ನೀವು?
ನಾವು ಉರ್ದು ಫಸ್ಟ್ ಇಯರು. ಹ್ಞೂ.
ಉರ್ದು ಓದಿದ್ರ?
ಈಗ ಅಕಸ್ಮಾತ್ ಇಲ್ಲಿ ವಿಡಿಯೋ ಗಿಡಿಯೋ ನೋಡ್ಬಿಟ್ಟು ಇಲ್ಲ ಬಾ ಅಮ್ಮ ಅಂತ ಹೇಳ್ಬಿಟ್ಟು ನಿಮ್ಮ ಮನೆಯವ್ರು ಏನಾದ್ರು ಬಂದ್ರೆ ಹೋಗ್ಬಿಡ್ತೀರಾ ಹಂಗೆ?
ಹಾಂ
ಹೋಗಲ್ಲ ಸರ್, ನಾನು ಹೋಗಲ್ಲ.
ಹ್ಞೂ.
ನಾ ಸಾಯೋವರೆಗೂ ನಾ ಇಲ್ಲೇ ಇರ್ತೀನಿ, ನಾ ಹೋಗಲ್ಲ.
ಅಲ್ಲ ಅಲ್ಲ, ನಿಮ್ಮ ಅಕ್ಕ ತಮ್ಮ ಅವ್ರ್ಯಾರು ಕರೆದ್ರೆ ಹೋಗಲ್ಲ?
ಯಾರು ಕರೆದ್ರೂ ಹೋಗಲ್ಲ ನಾನು, ನಾ ಇಲ್ಲೇ ಇರ್ತೀನಿ.
ಹ್ಞೂ.
ಹಾಂ ಹಾಂ.
ಅವ್ರು ಬಂದರು ಸಣ್ಣ ನಾನು ಆಚೆನ ಕಳಿಸ್ತೀನಿ, ನಾ ಹೊರ್ತಾಗಿ ಹೋಗಲ್ಲ ನಾನು.
ಚೆನ್ನಾಗಿದ್ದೀರಾ ಇಲ್ಲಿ?
ನಾ ಫುಲ್ ನನ್ನ ಮಗಳ ಸಮಾನ ನೋಡ್ಕೊಂಡ್ರೆ ಇಲ್ಲಿ ನನಗೆ ಏನು ಕಷ್ಟ ಇಲ್ಲ.
ಬಂದಿದ್ದ, ಈಕೇನು ಕರ್ಕೊಂಬಂದಿದ್ದ ಹುಡುಗ ಬಂದಿದ್ದ ಸರ್.
ಹೌದಾ?
ಹಾಂ ಹಾಂ ಹಾಂ.
ಹಾಂ ಬಂದಿದ್ದ, ಹೋಗಿಲ್ಲ ಆಕೆ.
ಓ, ಏನು ಕೇಳ್ಕೊಂಬಂದಿದ್ದ ನಾನು ನೋಡ್ಕೋತೀನಿ ಅಂತ?
ಕೇಳ್ಕ ಹಾಂ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ದ ಈ ಕಡೆ.
ಹಾಂ, ಉಗಿದೋಡ್ಸಿದ್ರಾ?
ಹ್ಞೂ ಹೌದು, ಅದು ಕೂಡ ಮತ್ತು ಈಕೆನೂ ಹೋಗಿಲ್ಲ.
ಹಾಂ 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 ಹಾಂ.
ಸೊ ಹಾಗಾಗಿ ಹೋಗಲ್ಲ ಅಂಕಲ್ ಅಂತು. ಸರಿ ಇರಮ್ಮ, ಇಸ್ಕೊಂಡಿದ್ದೆ
ಓಕೆ.
ಹುಡುಗ ಯಾವ ಊರು ಅಂದರೆ?
ಸರ್. ಅದೇ ರಾಯಚೂರು ಹುಡುಗ ಇಲ್ಲಿ ಕೆಂಗೇರಿ ಉಪನಗರದಲ್ಲಿ ಗಾರೆ ಕೆಲಸ ಮಾಡ್ಕೊಂಡಿದ್ದಾನತ ಬಂದಿದ್ದ.
ಹಾಂ ಹಾಂ ಹಾಂ. ಈಗ ಅವನು ಮದುವೆ ಆಗಿದ್ದಾನಾ?
ಇಲ್ಲ, ಅದು ನಮ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ.
ಇಲ್ಲ. ಹಾಂ, ಗೊತ್ತಾಗಿಲ್ಲ. ಹಾಂ ಹಾಂ ಹಾಂ
ಸೊ ಇಲ್ಲಿಗೆ ಬಂದಿದ್ದ, ಮೂರು ಸರಿ ಏನೋ ಬಂದಿದ್ದ, ಮೂರು ಸಾರಿ ಕಳಿಸ್ಕೊಡಿರಿ ಅಂತ ಬಂದಿದ್ದ.
ಹಾಂ. ಕಳಿಸ್ಕೊಡಿ ಅಂತ ಬಂದಿದ್ದ. ಹಾಂ ಹಾಂ ಹಾಂ.
ಹಾಗಾಗಿ ಈಕೆ ಹೋಗ ಹೋಗ್ಲಿಕ್ಕೆ ಇಷ್ಟಪಟ್ಟಿಲ್ಲ.
ಇವರು ಹೋಗಕ್ಕೆ ಬಿಡ್ಲಿಲ್ಲ, ನೀವು ಕಳಿಸ್ತಿಲ್ಲ. ಸರಿ.
ಹೋದ್ರೂ ಬೀದಿನಲ್ಲಿ ಬೀಳ್ಬೇಕಲ್ವಾ ಸರ್,
ಅಲ್ಲ ಈಗ
ಅವನೇನೋ ಒಂದು ಮಾತು ಅಂದ್ಬಿಟ್ಟ
ಹಾಂ ಹಾಂ
ಅದಕ್ಕೆ ನಾನು.
ನನಗೆ.
ಹಾಂ
ಸೊ ಇವಳು ಕೋಪ ಬಂದ್ಬಿಡ್ತು, ಇವಳೇ ಹೊಡೆದ್ಬಿಟ್ಲು ಅವತ್ತು ಆತನಿಗೆ.
ಹಾಂ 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 ಕೆಟ್ಟದಾಗಿ ಮಾತಾಡೋದು.
ಅವತ್ತಿಂದ ಅವತ್ತಿಂದ ಬರಲ್ಲ.
ಹಾಂ.
ಹಾಂ ಹಾಂ
ಹ್ಞೂ ಹ್ಞೂ
ಹ್ಞೂ ಏನು ಅಂತ ಅಂದರೆ, ನಾನು ಇಂಥ ಹೆಣ್ಮಕ್ಳನ್ನ ಕರ್ಕೊಂಬಂದು ಯಾಕಪ್ಪ ರಸ್ತೆನಲ್ಲಿ ಬಿಡ್ತೀಯ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ನೀನು ಮಾನ ಮರ್ಯಾದೆ ಇದ್ದರೆ ಯಾಕೆ ಇರ್ಸ್ಕೊತಾ ಇದೆ ಅಂತ ಕೇಳ್ದ.
ಹ್ಞೂ ಹ್ಞೂ
ಈ ಹುಡುಗಿ ಕೋಪ ಬಂತು, ಇದಿಷ್ಟೇ ಕ್ಲಾಸು. ಸೊ ಅವಾಗ ಹೊಡೆದಿದ್ದಕ್ಕೆ ಆತ ಬಂದಿಲ್ಲ.
ಹಾಂ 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 ಅಲ್ಲ ಈಗ ಈಗ ಹುಡುಗರು ಅಂದರೆ ಬೇರೆ ಊರಿಂದ ಬರ್ತಾರೆ, ಹುಡುಗನ್ ನಂಬ್ಕೊಂಡು, ಅವ್ರಿಗೆ ಏನು ಹೇಳ್ತೀರಾ?
ಹ್ಞೂ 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 ಈಗ ನೋಡಿ, ಈಗ ನಿಮ್ಗೆ ನಿಮ್ಮ ಲೈಫಲ್ಲಿ ಒಂದು ಪಾಠ.
ಹುಡುಗಿಯರು.
ಈಗ ಹುಡುಗಿರು ಬೇರೆ ಹುಡುಗರು ನಂಬ್ಕೊಂಡು ಅಪ್ಪ ಅಮ್ಮನ ಜೊತೆ ಜಗಳಾಡ್ಕೊಂಡು ಅಣ್ಣ ತಂಗಿರ ಜೊತೆ ಜಗಳಾಡ್ಕೊಂಡು ಬಂದ್ಬಿಡ್ತಾರಲ್ಲ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ
ಈಗ ನಿಮ್ ನಿಮ್ಮ ಜೀವನದಲ್ಲಿ ನಡೆದೋಯ್ತು, ನೀವು ನಿಮ್ಮ ಮನೆಯವ್ರನ್ನೆಲ್ಲ ಜಗಳ ಮಾಡ್ಕೊಂಡು ಬಂದ್ಬಿಟ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಇವನ್ ಕೈ ಕೊಟ್ಟ ಮಧ್ಯದಲ್ಲಿ, ಈಗ ನಿಮ್ಮ ಪರಿಸ್ಥಿತಿ ಈ ರೀತಿ ಆಯ್ತು. ಅದೇ ನೀವು ಮನೇಲೇ ಇದ್ದಿದ್ರೆ ಅವ್ರು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತಾ ಇದ್ರು ನಿಮಗೆ.
ಬೇಡಿ ಸರ್, ಅದು ಮನೆಯಲ್ಲೇ ಹಂಗಾಗಿದ್ದು ಪ್ರಾಬ್ಲಮ್.
ಹಾ ಹಾ
ಹ್ಞೂ ಹ್ಞೂ
ಅದು ಹೇಳ್ಬಾರ್ದು ಸರ್
ಮನೆಯಲ್ಲಿ ನಮ್ಮ ಮನೆಯಲ್ಲಿ
ಹ್ಮ್
ಆ್ಯಕ್ಚುಲಿ.
ಆ ಥರ ಪ್ರಾಬ್ಲಮ್ ಆಗಿದ್ದು ನಾನು ಎಲ್ಲರ ಮುಂದೆ ಹೇಳಕ್ಕೆ ಇಷ್ಟಪಡಲ್ಲ
ಹಾಂ.
ಸರಿ, ಅದ್ ಬಿಡಿ, ಒಳ್ಳೆ ಪರ್ಸನಲ್ ಬಿಡಿ.
ಅಂತ ತಪ್ಪಾಯ್ತು. ಹ್ಞೂ
ಕೊನೆ ಪಕ್ಷ ಮನೆ ಬಿಟ್ಟು ಕೆಲವು ಹುಡುಗರ ಜೊತೆ ನಂಬ್ಕೊಂಡು ಬರ್ತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ?
ಅಂಥವೆಲ್ಲ ಮಾಡಬಾರ್ದು.
ಹಾ
ಇವಾಗ ಅಮ್ಮ ಅಪ್ಪನ ಜೊತೆಯಲ್ಲಿ ಚೆನ್ನಾಗಿ ಬಾಳ್ಬೇಕು ಅಂತಂದು ಅವ್ರ ಮಾತು.
ಹ್ಮ್ ಅವ್ರ ಅಮ್ಮ ಅಮ್ಮ ಅಪ್ಪ ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ಬೇಕು,
ಹಾಂ, ಅವ್ರು ಕೇಳ್ಕೊಂಡು ಅವ್ರ ಮಾತು ಕೇಳ್ಕೊಂಡು ಮನೇಲಿ ಇರ್ಬೇಕು.
ದುಡುಕಿ ನಿರ್ಧಾರ ತಗೋಬಾರ್ದು ಅಂತ.
ಹೌದು, ಹೊರ್ಗಿಂದ ಹೊರ್ಗಿನ ವಿಷಯ ತೆಗಿಬಾರ್ದು, ಹಾಂ, ನಂಬಾರ್ದು.
ಯಾಕೆಂದ್ರೆ ನಂಬಾರ್ದು ನಂಬಾರ್ದು. ಸೊ ತಂದೆ ತಾಯಿ ಫಸ್ಟು, ಆಮೇಲೆ ಹೊರಗಿನವರು.
ತಂದೆ ತಾಯಿ, ಹಾಂ ಸರ್, ಅದು ಹೊರಗಿಂದು ವಿಚಾರಿಸಬಾರ್ದು, ಮನೆಯಂದು ಜೀವನ ನೋಡ್ಕೋಬೇಕು.
ಹ್ಮ್ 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 ಹ್ಮ್
ಅದೇ ಅವರು ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ತಂದೆ ತಾಯಿ ನೋಡ್ಕೊಂಡು.
ಓಕೆ ಓಕೆ, ಒಳ್ಳೇದು. ಯಾಕೆಂದ್ರೆ ನಿಮ್ದು ಒಂದು ಎಕ್ಸಾಂಪಲ್ ಬೇರೆಯವ್ರಿಗೆ ಪಾಠ ಆಗ್ಬೇಕು.
ಓಕೆ ಸರ್,
ಹ್ಞೂ ಹ್ಞೂ ಸರಿ.
ಹೌದು ಸರ್, thank you sir.